ಮಾನವ ಹಕ್ಕುಗಳ ಕಮಿಟಿ ಕರ್ನಾಟಕ ರಾಜ್ಯದ ಸಂಸ್ಥಾಪಕರಾದ ಸಿಎಂ ಬೈರೇಗೌಡ ಅವರ ನೇತೃತ್ವದಲ್ಲಿ ಕಡು ಬಡವರು ಹಾಗೂ ಸೂರಿಲ್ಲದ ಕುಟುಂಬಗಳ ನೆರವಿಗಾಗಿ ಮಹತ್ವದ ಸಮಾಜಮುಖಿ ಯೋಜನೆಗೆ ಚಾಲನೆ ನೀಡಲಾಯಿತು. ಶಿಡ್ಲಘಟ್ಟ ತಾಲೂಕು ಚೀಮನಹಳ್ಳಿ ಗ್ರಾಮದಲ್ಲಿ ಈ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನೆ ಕಟ್ಟಿಕೊಳ್ಳಲು ಆರ್ಥಿಕವಾಗಿ ಅಸಮರ್ಥರಾಗಿರುವ ಕಡ ಬಡ ಕುಟುಂಬದವರು ಉಚಿತವಾಗಿ ಮನೆ ನಿರ್ಮಾಣಕ್ಕೆ ಅಗತ್ಯವಿರುವ ಸಾಮಗ್ರಿಗಳನ್ನು ವಿತರಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಸಿಮೆಂಟ್ ಇಟ್ಟಿಗೆ, ಎಂ ಸ್ಯಾಂಡ್, ಕಬ್ಬಿಣದ ಆಂಗಲ್ ಶೀಟ್, ಒಂದು ಬಾಗಿಲು ಹಾಗೂ ಒಂದು ಕಿಟಕಿಯನ್ನ ಹಂತ ಹಂತವಾಗಿ ಸಂಪೂರ್ಣ ಉಚಿತವಾಗಿ ನೀಡಲಾಗುವುದು. ಇದರಿಂದ ಬಡವರ ಸ್ವಂತ ಮನೆ ಕನಸು ನನಸಾಗಲಿದೆ ಎಂದರು. ಸಮಾಜದಲ್ಲಿ ಯಾರೂ ವಾಸದ ಮನೆ ಇಲ್ಲದೆ ಸಂಕಷ್ಟಕ್ಕೆ ಒಳಗಾಗಬಾರದು ಎಂಬ ಉದ್ದೇಶದಿಂದ ಈ ಸೇವಾ ಕಾರ್ಯ ಹಮ್ಮಿಕೊಳ್ಳಲಾಗಿದೆ. ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಬಡವರ ಜೀವನ ಮಟ್ಟ ಸುಧಾರಣೆ ಕಮಿಟಿಯ ಮುಖ್ಯ ಗುರಿಯಾಗಿದೆ ಎಂದು ಸಿಎಂ ಬೈರೇಗೌಡ ಹೇಳಿದರು. ಜಿಲ್ಲೆಯಾದ್ಯಂತ ಹತ್ತು ಸಾವಿರ ಮನೆಗಳ ನಿರ್ಮಾಣ ಗುರಿ ಹೊಂದಲಾಗಿದ್ದು, ಎಲ್ಲಾ ತಾಲೂಕುಗಳ ಗ್ರಾಮಗಳಲ್ಲಿ ಮಾನವ ಹಕ್ಕುಗಳ ಕಮಿಟಿ ಸದಸ್ಯರು ಹಾಗೂ ಕಾರ್ಮಿಕ ಸಂಘಟನೆಗಳ ಮೂಲಕ ಸೂರಿಲ್ಲದ ಕಡು ಬಡವರ ಸಮೀಕ್ಷೆ ನಡೆಸಲಾಗುತ್ತದೆ. ಫೆಬ್ರವರಿಯಲ್ಲಿ ಯೋಜನೆಗೆ ಚಾಲನೆ ನೀಡಲಾಗಿದ್ದು, ಮನೆ ನಿರ್ಮಾಣ ಪೂರ್ಣಗೊಂಡ ಬಳಿಕ ಉನ್ನತ ಮಟ್ಟದ ಸರ್ಕಾರಿ ಅಧಿಕಾರಿಗಳ ಮೂಲಕ ಗೃಹ ಪ್ರವೇಶ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ತಿಳಿಸಿದರು. ಅಗತ್ಯವಿರುವ ಹಾಗೂ ಅರ್ಹ ಕಡು ಕುಟುಂಬ ಬಡ ಕುಟುಂಬಗಳು ಈ ಸೌಲಭ್ಯವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಬೈರೇಗೌಡ ಮನವಿ ಮಾಡಿದ್ರು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ರವಿಪ್ರಕಾಶ್, ನಟರಾಜ್, ಅನಿಲ್ ಕುಮಾರ್, ಚಿಂತಾಮಣಿ ದೇವರಾಜ್, ಭಗತ್ ಸುರೇಶ್, ಕಲಾವಿದ ಮುನಿರಾಜು, ವೆಂಕಟೇಶ್, ವಿಸ್ಡಮ್ ನಾಗರಾಜು ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಸ್ವಲ್ಪ ಹಿಂದೆ.
ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು, ಉಚಿತ ಮನೆಗಳ ಹಂಚಿಕೆಯ ಬಗ್ಗೆ ಅರ್ಜಿ ಆಹ್ವಾನದ ಬಗ್ಗೆ ಇವತ್ತು ಒಂದು ಸಭೆ ಅಥವಾ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ. ಉದ್ದೇಶ ಇಷ್ಟೇ, ತಾಲೂಕಾದ್ಯಂತ ಈಗಾಗಲೇ ಹಿಂದೆ ಸುಮಾರು ವರ್ಷಗಳ ಹಿಂದೆ ಸಮೀಕ್ಷೆ ಕೊಟ್ಟಿರ್ತೀನಿ. ಹಾಗಾಗಿ ಆ ಸಮೀಕ್ಷೆಯಲ್ಲಿ ಕಂಡು ಬಂದಿರತಕ್ಕಂಥ ಕೆಲವೊಂದು ಸನ್ನಿವೇಶಗಳನ್ನು ನೋಡಿದಾಗ ತುಂಬ ಬೇಸರವಾಯಿತು. ಆ ಬೇಸರ ಆದಾಗ ಜೋಬಿಂದ ಹಣ ಕೊಡೋದು ಬೇರೆ ಇರುತ್ತೆ, ನೊಂದಂಥವ್ರಿಗೆ ಸಹಾಯವಾಗಿ ನಿಲ್ಲೋದು ಬಹುಮುಖ್ಯ ಅನ್ನೋದು ತಿಳ್ಕೊಂಡು ಹಣದ ರೂಪದಲ್ಲಿ ಕೊಡೋ ರೀತಿನ ಕೊಡೋದು ಬಿಟ್ಟು ಅವ್ರಿಗೇನೋ ಒಂದು ಸಹಾಯ, ಒಂದು ಕೊಡುಗೆ ಥರ ಕೊಟ್ಟರೆ ಅದು ಚಿರುಗುವ ಶಾಶ್ವತವಾಗಿ ಅದು ನಿಲ್ಲುತ್ತೆ ಅಂತ ಯೋಚನೆ ಮಾಡಿ ಇವತ್ತು ಏನು ಉಚಿತ ಮನೆಗಳು ಅನ್ನೋಂಥದ್ದು ಒಂದು ಹೊಸ ಒಂದು ಕಾನ್ಸೆಪ್ಟು ತಗೊಂಡು ಬಂದು ಯಾರು ನಿರ್ಗತಿಕರು, ತಮ್ಮ ಯಾರು ನಿರ್ಗತಿಕರು ಮನೆ ಇಲ್ಲವೋ ಅಂಥವಂತವಾಗಿ ಅಂತಹ ಒಬ್ಬ ವ್ಯಕ್ತಿಗಳನ್ನು ಸೂಕ್ತವಾಗಿ ಗಮನಿಸಿ ಅವರ ಬಗ್ಗೆ ಪರಿಶೀಲನೆ ಮಾಡಿ ಏನು ಒಂದು ಸಾವಿರ ಇಟ್ಟಿಗೆ, ಒಂದು ಐದು ಟನ್ನು ಎಮ್ಸೆಂಡು, ಇಪ್ಪತ್ತೈದು ಮೂಟೆ ಸಿಮೆಂಟು, ಒಂದು ಕಿಟಕಿ ಅಥವಾ ಒಂದು ಬಾಗಿಲು ಕಬ್ಬಿಣದು, ಟಾಪಿಗೆ ಬಂದ್ಬಿಟ್ಟು ಕಬ್ಬಿಣದ ಶೀಟ್ ಕೊಡೋಂಥ ಯೋಜನೆ ಜಾರಿ ಮಾಡಿದ್ವಿ. ಮೊದಲ ಬಾರಿಗೆ ಯಾರಿಗ ಮನೆ ಇಲ್ಲೋ, ಏನು ಕಟ್ಟಡ ಕಾರ್ಮಿಕರು ಏನು ಸಂಘಟನೆಗಿದಾವೋ ಅವರು, ಕನ್ನಡ ಪರ ಸಂಘಟನೆಗೆ ನಮ್ಮ ಜೊತೆಲಿ ಈಗ ಕೈ ಜೋಡಿಸಿರ್ತಕ್ಕಂಥವ್ರು ಅಥವಾ ನಮ್ಮ ಒಬ್ಬ ಸ್ನೇಹಿತರೆಲ್ಲ ನಾವು ಒಗ್ಗೂಡಿ ತಾಲೂಕಲ್ಲೆಲ್ಲ ಸಮೀಕ್ಷೆ ಮಾಡಿ ಸಮೀಕ್ಷೆ ಮಾಡಿ ಅವರಿಗೆ ಯಾರಿಗೆ ಮನೆ ಇಲ್ಲ ಅನ್ನೋಂಥ ವ್ಯಕ್ತಿಗಳಿಗೆ ಕೂಡಲೇ ನಾವು ಹೇಳ್ತೀವಿ, ನಾವೇ ಒಂದು ಅವ್ರಿಗೆ ಹೇಳ್ತೀವಿ, ನೀವು ಇಷ್ಟಿಗೆ ಇಷ್ಟಕ್ಕೆ ಪಾಯ ಹಾಕ್ಕೊಂಬೇಕು, ಹದಿನೆಂಟಕ್ಕೆ ಇಪ್ಪತ್ತೊಂದು ಇರಬಹುದು ಅಥವಾ ಇಪ್ಪತ್ತ ಒಂದಿಗೆ ಇಪ್ಪತ್ತ ಮೂರು ಇರಬಹುದು, ಏನು ಅವ್ರಿಗೆ ಆಯ ಏನು ಬರುತ್ತೋ ಆ ರೀತಿಯಲ್ಲಿ ನಾವೇ ಈಗಾಗಲೇ ಮೇಸ್ತ್ರಿಗಳಿಗೆ, ಗಾರಿ ಕೆಲಸ ಮೇಸ್ತ್ರಿಗಳಿಗೆ ಮತ್ತು ಕೆಲವೊಂದಿಷ್ಟು ಲೇಬರ್ಸ್ಗೆಲ್ಲ ಹೇಳಿದ್ದೀವಿ, ನಾವು ಕೊಡೋಂಥ ಮೆಟೀರಿಯಲ್ಗೆ ಎಷ್ಟು ನಿವೇಶನ, ಎಷ್ಟು ಮನೆ ರೆಡಿ ಆಗಬಹುದು ಅನ್ನೋ ರೀತಿಯಲ್ಲಿ ಈಗಾಗಲೇ ಅವರೆಲ್ಲ ಅದನ್ನು ವರದಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ವರದಿ ತಗೊಂಡಾದ್ಮೇಲೆ ಯಾರಿಗೆ ಮನೆ ಇಲ್ಲ ನಾವು ಅವ್ರಿಗೆ ಕ್ಲೂ ಕೊಡ್ತೀವಿ, ಅವ್ರ ಮನೇಲಿ ಎಷ್ಟು ಜನ ಇದ್ದಾರೋ ತಿಳ್ಕೊಂತೀವಿ, ಅಷ್ಟು ಜನ ಮನೆಗೆ ಯಾವ ಥರ ನಾವು ಕೊಡಬೇಕು ಅಂತ ಕೇಳಿ ಎಷ್ಟು ಮೆಟೀರಿಯಲ್ ಕೊಡಬೇಕು ಅಂತ ಸಂಪೂರ್ಣವಾಗಿ ಎಲ್ಲ ತಿಳ್ಕೊಂಡು ಅವ್ರ ಪಾಯ ಹಾಕಿ ರೆಡಿ ಆದಮೇಲೆ ನಾವು ಇಮಿಡಿಯೇಟ್ಲಿ ಇಪ್ಪ ಏನು ಇನ್ನೂರ ಐವತ್ತು ಇಟ್ಟಿಗೆ ಇಮಿಡಿಯೇಟ್ಲಿ ಕಳಿಸ್ತೀವಿ, ಎರಡು ಟನ್ ಎಮ್ಸೆಂಟ್ ಕಳಿಸ್ತೀವಿ, ಹತ್ತು ಮೂಟೆ ಸಿಮೆಂಟು ಆ ಕ್ಷಣದಿಂದ ಇಮಿಡಿಯೇಟ್ಲಿ ಅವರಿಗೆ ನಾವು ಅದನ್ನು ಕೊಡ್ತೀವಿ. ಅದು ಕಟ್ಟಿ ಆದಮೇಲೆ ಇಪ್ಪತ್ತೈದು ಏನು ಇಟ್ಟಿಗೆ ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಇನ್ನೂರೈವತ್ತು ಇಟ್ಟಿಗೆ ನಾವು ಕೊಡ್ತೀವಿ. ಸ್ಟೆಪ್ ಬೈ ಸ್ಟೆಪ್ ನಾವು ಇಟ್ಟಿಗೆ ಕಳಿಸ್ತೀವಿ. ಯಾಕಂದರೆ ಒಂದೇ ಬಾರಿ ಸಾವಿರ ಇಟ್ಟಿಗೆ ಕೊಟ್ಬಿಟ್ರೆ ಅದು ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಬಹುದು. ಹಂಗಾಗಿ ಇನ್ನೂರೈವತ್ತು ಇನ್ನೂರೈವತ್ತು ನಾಲ್ಕು ಮಟ್ಟಕ್ಕೆ ಒಂದು ಮನೆ ಕಟ್ತಾ ಇದ್ರೆ ನಾಲ್ಕು ರೀತಿಯಲ್ಲಿ ನಾಲ್ಕು ಸ್ಟೆಪ್ಪಲ್ಲಿ ನಾವು ಅವ್ರಿಗೆ ಇಟ್ಟಿಗೆ ಕೊಟ್ಟು ಒಂದು ಮನೆ ನಿರ್ಮಾಣ ಮಾಡೋಂಥ ಕೆಲಸ ಅವರೇ ಏನು ಸಂಪೂರ್ಣವಾಗಿ ಅವರೇ ಅದನ್ನು ಕಟ್ಸ್ಕೊಂಬೇಕಾಗುತ್ತೆ. ಕೇವಲ ನಾವು ಬರೀ ರಾ ಮೆಟೀರಿಯಲ್ ಮಾತ್ರ ಅವ್ರು ಕೊಡೋಕ್ಕ ಇದು ಮಟ್ಟದಲ್ಲಿ ನಾವು ಕಾರ್ಯವನ್ನು ಕೈಗೆತ್ಕೊಂಡಿರೋದ್ರಿಂದ ಪ್ರತಿಯೊಂದಕ್ಕೂ ಹೀಗೇನು ಸಣ್ಣ ಪುಟ್ಟ ದೇವಾಲಯಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಹಣಕಾಸಿನ ವಿಚಾರವಾಗಿ ಎಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ತಾ ಇದ್ದೀವಿ ನಾವೀಗ. ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥವು ಅಥವಾ ಭವನಗಳಿಗೆ ಬೇಕಾಗಿರ್ತಕ್ಕಂಥ ಏನು ನಮ್ಮಲ್ಲಿ ಏನು ಮೆಟೀರಿಯಲ್ ಕೊಡಬೇಕು, ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾವು ಮೆಟೀರಿಯಲ್ ಕೊಡ್ತೀವಿ.
ಈ ಮೂರು ವರ್ಷದಿಂದ ಕಾಣಿಸ್ತಿಲ್ಲ ಸರ್. ಸ್ಥಳೀಯ ಸು- ಚುನಾವಣೆ ಬಂದಿದೆ, ಈಗ ಕಾಣಿಸ್ತಾ ಇದ್ರೆ ಏನು ನಿಮ್ಮ ಉದ್ದೇಶ ಏನನ್ನ?
ನಮ್ಮ ಉದ್ದೇಶ ಏನೂ ಇಲ್ಲ. ಮೂರು ವರ್ಷದಿಂದ ಯಾಕಪ್ಪ ಅಂತಂದರೆ ಈಗ ನಾವು ದೊಡ್ಡ ಯೋಜನೆ ಕೈಗೆತ್ಕೊಂತಿರೋದ್ರಿಂದ ಇದಕ್ಕೆ ಒಂದು ಚೂರು ಹಣಕಾಸಿನ ವಿಚಾರವಾಗಿ ಕೂಡ ಒಂದು ಸ್ವಲ್ಪ ಸಮಸ್ಯೆಗಳು ಎದುರಾಗ್ತಾ ಇತ್ತು.
ಹಂಗಾಗಿ ಸಾಕಷ್ಟು ಸ್ನೇಹಿತರನ್ನು ಭೇಟಿ ಮಾಡಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಏನು ಹಣವನ್ನು ನಮ್ಮ ಸ್ನೇಹಿತರ ಕಡೆಯಿಂದ ಏನು ಒಂದು ಸಹಾಯಹಸ್ತ ರೀತಿಯಲ್ಲಿ ನಾವು ಪಡ್ಕೊಳ್ಳೋದಕ್ಕೆ ಒಂದು ಪ್ಲಾನಿಂಗಲ್ಲಿ ಇತ್ತು. ಹಂಗಾಗಿ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಈಗ ನಾವು ಏನು ಮಾಡ್ತಾ ಇರೋದನ್ನ ಸ್ವಲ್ಪ ತುಂಬ ಅದಕ್ಕೆ ಹಣ ವೆಚ್ಚ ಆಗಿರೋದ್ರಿಂದ ಅದು ಅದರಿಂದ ಅದೇ ಒಂದು ಕಾರಣದಿಂದ ಮೂರು ವರ್ಷದಿಂದ ನಾನು ಆಚೆ ಬರಲಿಲ್ಲ.
ಕಳೆದ ಬಾರಿ ಒಂದು ಪಕ್ಷದಲ್ಲಿ ಗುರ್ಸ್ಕೊಂಡಿದ್ರಿ, ಇವಾಗ ಏನು ನಿಮ್ಮದೇ ಏನಾದರೂ ಒಂದು ಪಕ್ಷ ಆ ಥರ ಏನಾನ ಪ್ಲ್ಯಾನ್ ಮಾಡಿದ್ದೀರಾ? ಏನು?
ಇಲ್ಲ, ಆ ಥರ ಈಗ ಚುನಾವಣೆ ವಿಚಾರವಾಗಿ ಚುನಾವಣೆಗೋಸ್ಕರಾಗಿ ಇದನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಅದು ತಪ್ಪಾಗುತ್ತೆ. ಈಗ ಉದ್ದೇಶಪೂರ್ವವಾಗಿ ಹಿಂದೆ ಒಂದು ಚುನಾವಣೆಯಲ್ಲಿ ನಾನು ಗುರ್ಸ್ಕೊಬೇಕಾಗಿತ್ತು. ಉದ್ದೇಶಪೂರ್ವವಾಗಿ ಅಂತಂದರೆ ಕೆಲವರು ಇದನ್ನ ಉದ್ದೇಶಪೂರ್ವವಾಗಿ ನಮ್ಮಲ್ಲಿ ಇದನ್ನ ತೊಡಗಿಸ್ಕೊಳ್ಳೋಂಥ ಕೆಲಸ ಆಗ ಮಾಡಿದ್ರು. ಎಲ್ಲೋ ಹಿಂದಿನ ಬಾರಿ ನಾವು ಎಲ್ಲೋ ಒಂದು ಕಡೆ ಎಡವಿದೀವಿ ಅನ್ನೋದು ಒಂದು ನಮಗೆ ತುಂಬ ನೋವನ್ನು ಉಂಟು ಮಾಡಿದೆ ನೋವನ್ನು ಉಂಟು ಮಾಡಿದೆ. ಈಗ ಏನಾಗ್ಬಿಟ್ಟೆ ಅಂದರೆ ಕೆಲವು ರಾಜಕಾರಣಿಗಳು ರಾಜಕೀಯ ಅಂದರೆ ಅವರ ತಾಳಕ್ಕೆ ತಕ್ಕ ಹಾಗೆ ಅವ್ರಿಗೆ ಸಮಯಕ್ಕೆ ತಕ್ಕ ಹಾಗೆ ನಮ್ಮನ್ನು ಬಳಸ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಸಂಪೂರ್ಣವಾಗಿ ಗೊತ್ತಾಗಿದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಸಹ ರಾಜಕೀಯಕ್ಕಂತೂ ಕೆಲವರು ಸಮಾಜ ಸೇವಕರು ಭರವಸೆ ಕೊಡ್ತಾರೆ. ಏನಕ್ಕೋಸ್ಕರ ಕೊಡ್ತಾರೆ ಅಂದರೆ ಅವರ ತೇವಲನ್ನು ತಡಿಸ್ಕೊಳ್ಳೋದಕ್ಕೋಸ್ಕರಾಗಿ ಅಥವಾ ಅವರು ಏನು ಒಂದು ವೋಟ್ ಬ್ಯಾನ್ಗೋಸ್ಕರಾಗಿ ಆಶ್ವಾಸನೆಗಳು ಕೊಡ್ತಾರೆ. ಅವರು ವೋಟ್ ಆದಮೇಲೆ ಒಂಥರ ಈ ಟಿಶ್ಯೂ ಪೇಪರಲ್ಲಿ ನಾವು ಯೂಸ್ ಹೆಂಗೆ ಮಾಡಿ ಬಿಸಾಕ್ತೀವಿ ಹಂಗೆ ಬಿಸಾಕಿ ಕೊಟ್ಟಾಕ್ತಾರೆ.
ಸರ್, ತಾವು ಮಾನವ ಹಕ್ಕುಗಳ ಕಮಿಟಿಯ ಸದಸ್ಯರಿಗೆ ಪ್ರತಿ ತಿಂಗಳು ಸಂಬಳ ಕೊಡ್ತೀವಿ ಅಂತ ಹೇಳಿದರೆ ಅದು ನಡೀತಾ ಇದೆ, ನಿಂತಿದೆ ಸರ್ ಅದು?
ಆ ನೋಡಿ, ಅದು ಒಳ್ಳೆ ಪ್ರಶ್ನೆ ಆಗಿದೆ ಅನಿಸುತ್ತೆ. ಈ ಹಿಂದೆ ನಾವು ಸಾಕಷ್ಟು ಜನಕ್ಕೆ ನಾವು ಸ್ಯಾಲ್ರಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಉದ್ದೇಶ ಏನು ಅಂತಂದರೆ ಅವಾಗ ಹೇಳಿದಿಷ್ಟೇ, ಈಗ ನಮ್ಮಲ್ಲಿ ಸತತವಾಗಿ ಒಂದು ಇವಾಗ ಉಳ್ಕೊಂಡಿರ್ತಕ್ಕಂಥವ್ರು ಒಂದು ಎಂಟು ಜನ ಅಷ್ಟೇ ನಮ್ಮಲ್ಲಿ, ಎಂಟು ಜನ. ಈಗ ನಮ್ಮಲ್ಲಿ ನಾವು ಹೇಳಿದ್ದೇನಂತಂದರೆ ಹಿಂದೆಯಿಂದ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ನಮ್ಮ ಸಂಪರ್ಕದಲ್ಲಿದ್ದು ನಮ್ಮ ಒಂದು ಏನು ಕಮಿಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ನಾವು ಸ್ಯಾಲ್ರಿ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದು ಸತ್ಯನೇ. ಬಟ್ ಈಗ ಒಂದು ಐದರಿಂದ ಆರು ಜನಕ್ಕೆ ಏನು ಸ್ಯಾಲ್ರಿಗೆ ಏನು ಹೋಗ್ತಾವೆ, ಒಂದು ಐದರಿಂದ ಆರು ಜನಕ್ಕೆ ಈಗಲೂ ಹೋಗ್ತಾ ಇದ್ದಾವೆ. ಕೆಲವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಮಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಅವ್ರದ್ದು ಏನಾಗ್ಬಿಟ್ಟಿದೆ ಬರೀ ಸ್ಯಾಲ್ರಿಗೋಸ್ಕರ ಇದ್ರಲ್ಲಿ ಜಾಯಿನ್ ಆಗಂತ ಉದ್ದೇಶ ಆಗ್ಬಿಟ್ಟಿತ್ತು. ಅಂಥವರೆಲ್ಲ ತಾವಾಗ ತಾನೇ ಎಲ್ಲ ಕೈ ಬಿಟ್ಟು ಹೋಗಿದ್ದಾರೆ. ಅದನ್ನು ಈಗ ಏನು ನಮ್ಮ ಸಂಪರ್ಕದಲ್ಲಿ ಯಾರಿದಾರೋ ಅಂಥವ್ರಿಗೆ ಈಗ ನಾವು ಮತ್ತೆ ಪುನಃ ನಮಗೆ ಬೇಕಾಗಿರ್ತಕ್ಕಂಥ ಅದರಲ್ಲಿ ಆಯ್ಕೆ ಮಾಡ್ಕೊಂಡು ನಾವು ಕೊಡ್ತಾ ಇದ್ದೀವಿ.